ಸ್ವಾಮೀಜಿಗಳ ಪಾದ ನಮಸ್ಕರಿಸುತ್ತಾ ಮತ್ತು ಇಲ್ಲಿರುವ ಹಿರಿಯರಲ್ಲಿ ನಮಸ್ಕರಿಸುತ್ತಾ ನಾನು ನನ್ನ ವಿಚಾರನ ಮಂಡಿಸ್ತಾ ಇದ್ದೇನೆ. ನಿಮಗೆಲ್ಲ ಆಶ್ಚರ್ಯ ಆಗಿರ್ಬೋದು, ನಾನು ಯಾಕೆ ಹತ್ಲ ಕಡೆಯಿಂದ ಇತ್ಲ ಕಡೆ ಬಂದೆ ಅಂತ. ನಮ್ಮ ಜಿಲ್ಲೆಯ ಪ್ರತಿನಿಧಿ, ನಮ್ಮನ್ನು ರೆಪ್ರೆಸೆಂಟ್ ಮಾಡ್ತಾ ಇರುವ ಮೆಂಬರ್ ಆಫ್ the parliament ಇಲ್ಲಿದ್ದಾರೆ. ಅವ್ರಿಗೆ ಹತ್ತಿರವಾಗಿ ಹೇಳಿದ್ರೆ ಅವರು ದಿಲ್ಲಿಗೆ ಅದನ್ನು ತಲುಪಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನನ್ನ ಕೆಲವೊಂದು ಕ್ವಶನ್ಸ್ ಇದೆ. ನಾವು ಕಾನೂನು ಮಾಡ್ತೇವೆ ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿಯಲ್ಲಿ. ಕಾನೂನು ಕಾರ್ಯಗತ ನಾವು ಮಾಡೋದಿಲ್ಲ. ಬಟ್ ಕಾನೂನನ್ನು ಇದಾಗುವಂಥ ಒಂದು ಕಾರ್ಯಯೋಜನೆ ನಾವೇ ಮಾಡ್ತೇವೆ ಸರ್ಕಾರದಲ್ಲಿ. ಈಗ ನೀವು uttarakannada ಜಿಲ್ಲೆ, ಶಿವಮೊಗ್ಗ ಎಲ್ಲ ನೋಡಿದಾಗ ಪರಿಸರ ಸೂಕ್ಷ್ಮ ಪ್ರದೇಶ. ಸೆಕ್ಷನ್ ಫೈವ್ ಎನ್ವೈರ್ಮೆಂಟ್ ಆ್ಯಕ್ಟ್ ಏನು ಹೇಳುತ್ತೆ ಅಂದರೆ, ಪರಿಸರ ಸೂಕ್ಷ್ಮ ಪ್ರದೇಶನ ಸಂರಕ್ಷಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ನಾವು ಅಲ್ಲೇನೆ ಶರಾವತಿ ಸ್ಟೋ ಪಂಪ್ ಸ್ಟೋರೇಜ್ ಹಾಕಬೇಕು. ವೈಲ್ಡ್ ಲೈಫ್ ಆ್ಯಕ್ಟಲ್ಲಿ ಹೇಳುತ್ತೆ, ಆ ಪ್ರದೇಶ ನಾವು ಹಾಳು ಮಾಡಬಾರ್ದು, ಮಾಡಿದ್ರೆ ವನ್ಯಜೀವಿ ಮಾನವನ ಸಂಘರ್ಷ ಆಗತ್ತೆ ಅಂತ ನಾವು ಅಲ್ಲೇ ಮಾಡಬೇಕು. ಇದು ಮತ್ತು ನೀವು ಆ ಜಿಲ್ಲೆಯ ಧಾರಣ ಸಾಮರ್ಥ್ಯ ನಾವು ಅಭ್ಯಾಸ ಮಾಡಿದ್ವಿ. ಕರ್ನಾಟಕ ಸರ್ಕಾರದವರು ನಮ್ಗೆ ಹೇಳಿದ್ರು, ಮಾಡಿ ಅಭ್ಯಾಸ ಮಾಡಿದ್ವಿ. ನಾವು ಕೊಟ್ಟ ಒಂದು ಸಜೆಷನ್ ಯಾವುದೂ ಕಾರ್ಯಗತ ಆಗಿಲ್ಲ. ಆಲ್ಮೋಸ್ಟ್ ಎಂಟರಿಂದ ಹತ್ತು ವರ್ಷ ಆಗಿದೆ. ಅದು ಆಗೋ ಮುಂಚೆನೇ ಇನ್ನೂ ದುರಂತದ ಯೋಜನೆಗಳು ಹಾಕ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿ ಸೂಟ್ ಕೇಸ್ಗೆ ಅನುಕೂಲ ಆಗುತ್ತೋ ಅಂಥ ಯೋಜನೆಗಳು ನಮ್ಮ ಜಿಲ್ಲೆಗೆ ತರಬೇಕು ಅನ್ನೋ ಯೋಚನೆಯಲ್ಲಿದ್ದಾರೆ. ನಾನು ಈಗ ಯಾಕೆ ಮಾತಾಡ್ತಾ ಇದ್ದೇನೆ ಅಂದರೆ, ವಿಧಾನಸೌಧ ಭಾಳ ದೂರ ಇಲ್ಲ. ವಿಜ್ಞಾನಿಗಳ ಕೂಗು, ಜನರ ಕೂಗು ಒಟ್ಟಿಗೆನೆ ವಿಧಾನಸೌಧಕ್ಕೆ ಹೋಗಬೇಕಾಗಿದೆ. ಸಿ ನಮ್ಮ ಯಾವುದೇ ಒಂದು ಸ್ಥಳದಲ್ಲಿರುವ ನೈಸರ್ಗಿಕ ಸಂಪತ್ತು ಅದೇ ಮಾದರಿಲಿ ಇರಬೇಕಾದರೆ science, society, culture and spirituality should go hand in hand. ಸಮಾಜ, ವಿಜ್ಞಾನ, ಸಂಸ್ಕೃತಿ ಮತ್ತು spirituality has to go hand in hand ಅಂತ ನಾನು ನನ್ನ ಲೇಖನದಲ್ಲಿ ಆಗಾಗ ಬರೀತೇನೆ. ಇವತ್ತು ನಾನು ಈ ವೇದಿಕೆ ನೋಡಿದಾಗ ಸಮಾಜ, ವಿಜ್ಞಾನ, ಕಲ್ಚರು ಮತ್ತು ಸ್ಪಿರಿಚುಯಾಲಿಟಿ ನಾವೆಲ್ಲ ಒಟ್ಟಾಗಿದ್ದೀವಿ. ಹಾಗಾಗಿ ನಮ್ಮ ಭಾವನೆಗಳನ್ನು ಅರ್ಥಕೊಂಡು ತಪ್ಪು ಮಾಡದೇ ಇರೋದು ಈಗ ನಮ್ಮನ್ನು ಆಳ್ತಾ ಇರುವ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವ್ರಿಗೆ ಬಹಳ ಅನಿವಾರ್ಯ.
ಸಿ ಕೆಲವೊಮ್ಮೆ ನಮ್ಮಿಂದ ಚುನಾಯಿತರಾದವರು ಚುನಾಯಿತ ಆದ್ರ ಮೇಲೆ ನಮ್ಮನ್ನು ಮರೆತು ಬಿಡ್ತಾರೆ. ಆದರೆ ನಾನು ಬಹಳ ಅದೃಷ್ಟಶಾಲಿ. ಬೆಂಗಳೂರಿನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅನಂತ್ ಕುಮಾರ್ ಅವರಿದ್ದರು. ಯಾವುದೇ ಒಂದು ಈ ರೀತಿಯ ವಿಷಯ ಬಂದಾಗ ನಾನೊಂದು ಲೇಖನ ಅಥವಾ ಒಂದು ಲೆಟರ್ ಬರೆದು ಅವ್ರಿಗೆ ಕೊಟ್ಟಾಗ ಅವರು ಅದನ್ನು ಕಾರ್ಯಗತ ಮಾಡ್ತಾಯಿದ್ರು. ತದಡಿ ಅಘನಾಶಿನಿಯಲ್ಲಿ ಒಂದು ಪೋರ್ಟ್ ಬರಬೇಕು ಅಂತಿತ್ತು. ನಾನು ಬಹಳಷ್ಟು ಅವರಿಗೆ ಸೈಂಟಿಫಿಕಲಿ ಅದು ಯಾಕೆ ಬರಬಾರ್ದು ಅನ್ನೋದ್ರ ಬಗ್ಗೆ ಒಂದು ಲೇಖನ ಬರೆದು ಮತ್ತು ಅವ್ರಿಗೆ ಒಂದು ಲೆಟ್ರ್ ಕೊಟ್ಟೆ. ಅವ್ರು ಹೇಳಿದ್ರು, ರಾಮಚಂದ್ರ ಅವರೇ, ನಾನು ಪ್ರಧಾನಿಯವ್ರಿಗೆ ತಲುಪಿಸ್ತೀನಿ, ನೀವು ಒಂದು ಲೆಟ್ರ್ ಬರೆದು ಬಿಡಿ ಅಂತಂದು. ನಾನು ಒಂದು ಲೆಟ್ರ್ ಬರೆದೆ ಪ್ರಧಾನಿಯವ್ರಿಗೆ. ಆಮೇಲೆ ಅದು ಅಷ್ಟೊತ್ತಿಗೆ ಜಿಯಾಲಜಿ ಡಿಪಾರ್ಟ್ಮೆಂಟ್ ಅವರು it's not suitable ಅಂತ ಹೇಳಿದ್ರು. ಹಾಗಾಗಿ ಅದಕ್ಕೆ ಒಂದು ತಡೆ ಬಂತಲ್ಲಿ. ಇಂದು ನಮ್ಮೊಟ್ಟಿಗೆ ವಿಶ್ವೇಶ್ವರ ಕಾಗೇರಿಯವರಿದ್ದಾರೆ. ನಾನು ಅವ್ರನ್ನ ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಜಿಲ್ಲೆ uttarakannada ಜಿಲ್ಲೆ ಇಡೀ ವಿಶ್ವದಲ್ಲೇ ಸಂಪತ್ಭರಿತ ಜಿಲ್ಲೆ, ಎಂಬತ್ತು ಪರ್ಸೆಂಟ್ ಹಸಿರಿರುವ ಜಿಲ್ಲೆ. ಆ ಹಸಿರಿರುವ ಜಿಲ್ಲೆ ಇರಬೇಕಾದ ಜಿಲ್ಲೆಯಲ್ಲಿ ಡೆವಲಪ್ಮೆಂಟ್, ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಿ ಕಳೆದ ಏಳು ದಶಕದಲ್ಲಿ ಲೂಟಿಯಾಗಿದೆ. ನಿತ್ಯ ಹರಿದ್ವರ್ಣ ಕಾಡು ಎಪ್ಪತ್ತರ ದಶಕದಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಇತ್ತು, ಇವತ್ತು ಅದು ಇಪ್ಪತ್ತೊಂಬತ್ತು ಪರ್ಸೆಂಟಿಗೆ ಬಂದಿದೆ. ಕಾಡಿಂದ ಏನು ಪ್ರಯೋಜನ ಅಂತ ಕೆಲವು ಮಂದಿ ಮಂದಿ ನನ್ನನ್ನು ಕೇಳ್ತಾರೆ. ಅದು ಯಾರು ಅಂದರೆ, ಅನ್ಯತಾ ಭಾವಿಸ್ಬೇಡಿ, ಪುಡಾರಿಗಳು. ನಾನು ಅವ್ರಿಗೆ ಹೇಳೋದಿಷ್ಟೇ, ನಿಮ್ಗೆ ನೀರು ಬೇಕಾದರೆ ಕಾಡು ಬೇಕೇ ಬೇಕು ಅಂತ. ಅದಕ್ಕೋಸ್ಕರ ನಾನೊಂದು ಅಭ್ಯಾಸ ಮಾಡಿದ್ವಿ, ನಾವು ಅದರಲ್ಲಿ ತೋರಿಸಿದ್ವಿ ಎಲ್ಲಿ ಜಲನಯನ ಪ್ರಶ ಯಾವ ಜಲನಯನ ಪ್ರದೇಶದಲ್ಲಿ ಹಸಿರು ಸೀರೆ ನೈಸರ್ಗಿಕ ಸ್ಥಳೀಯ ಪ್ರಭೇದಗಳ ಕಾಡಿದೆಯೋ ಅಲ್ಲಿರುವ ಜರಿಗಳಲ್ಲಿ, ನದಿಗಳಲ್ಲಿ, ಅಲ್ಲಿರುವ ಕೆರೆಗಳಲ್ಲಿ ಹನ್ನೆರಡು ತಿಂಗಳು ನೀರಿದೆ. ಆ ಸ್ಥಳೀಯ ಪ್ರಭೇದ ಕಾಡನ್ನು ತೆಗೆದು ನಾವು ಸಿಂಥೆಟಿಕ್ ಸ್ಯಾರಿ ಹಾಕಿದಾಗ, ರಬ್ಬರು, ಅಕೇಶಿಯಾ, ಎಕಲಿಪ್ಟಸ್ ಆದಾಗ ಆರರಿಂದ ಎಂಟು ತಿಂಗಳು ಮಾತ್ರ ನೀರಿರುತ್ತೆ. ಆ ರಬ್ಬರ್ ಪ್ಲಾಂಟೇಶನ್ ಮಾಡೋದ್ರಿಂದ ಒಬ್ಬ ವ್ಯಕ್ತಿ ಮುಂದೆ ಹೋಗ್ತಾನೆ ಸೂಟೀಸ್ ಸೂಟ್ ಕೇಸ್ ಇಟ್ಕೊಂಡು ಇವ್ರಿಗೆಲ್ಲ ಕೊಡಲಿಕ್ಕೆ. ಇನ್ನು ನಾಲ್ಕು ಐದು ತಿಂಗಳು ಅಲ್ಲಿರೋ ಸ್ಥಳೀಯರಿಗೆ ನೀರಿಲ್ಲ, ಕಳ್ಕೊಳ್ತಾರೆ. ಅಷ್ಟೇ ಅಲ್ಲ, ಕಾಡು ಬೋಳಾದಾಗ ಮೂವತ್ತು ಪರ್ಸೆಂಟ್ಗಿಂತ ಕಡಿಮೆ ಕಾಡಿದ್ದ ಪ್ರದೇಶದಲ್ಲಿ ಅಲ್ಲಿ ನಾಲ್ಕು ತಿಂಗಳು ಮಾತ್ರ, ಮಳೆಗಾಲದಲ್ಲಿ ಮಾತ್ರ ನೀರಿದೆ. ನಮ್ಮ ಅಭ್ಯಾಸದ ಪ್ರಕಾರ ನಾವು ಎಲ್ಲ ನದಿ ಕಣಿವೆ ಪ್ರದೇಶದಲ್ಲಿ, ಇಡೀ ಪಶ್ಚಿಮ ಘಟ್ಟದಲ್ಲಿ, ಕೇರಳ ಮತ್ತು ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಲ್ಲಿ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ ಕಳೆದ ನಾಲ್ಕು ದಶಕದಲ್ಲಿ.
ಈಗ uttarakannada ಜಿಲ್ಲೆಯಲ್ಲಿರುವ ನದಿಗಳನ್ನು ನಾವು ನೋಡಿದಾಗ ಎಪ್ಪತ್ತರಲ್ಲಿದ್ದ ನೀರಿನ ಸಂಪತ್ತು ಇವತ್ತಿಲ್ಲ. ಅಲ್ಲಿ ನನ್ನ ರಿಸರ್ಚ್ ಸ್ಟೇಷನ್ ಕುಮಟಾದಲ್ಲಿದೆ. ನಮ್ಗೆ ನಾಲ್ಕು ತಿಂಗಳು ನೀರೇ ಸಿಕ್ಕಲ್ಲ ಕುಮಟಾದಲ್ಲಿ. ನಮ್ಗೆ ನೀರಿಲ್ಲದೆ ಇದ್ದಾಗ ಅಲ್ಲಿ ಬೆಡ್ತಿ ಹರಿದೋಗುತ್ತೆ, ಅಘನಾಶಿನಿ ಹೋಗುತ್ತೆ, ಬಟ್ ಸ್ಟಿಲ್ ನಮ್ಗೆ ಕುಡಿಯೋ ನೀರು ಸಿಕ್ಕಲ್ಲ. ಕೆಲವೊಮ್ಮೆ ನಾನು ಬೇಸಿಗೆಯಲ್ಲಿ ಹೋದಾಗ ನೀರಿರಲ್ಲ, ಅಂತಹ ಸ್ಥಿತಿ ಇದೆ. ಅದೇ ರೀತಿ ವರದ ವರದಲ್ಲಿ ಏನು ತೊಂದರೆ ಆಗ್ತಾ ಇದೆ, ಯಾಕಲ್ಲಿ ನೀರಿನ ಭವನ ಇದೆ ಅಂತ ಹೇಳಿ ನಾಲ್ಕು ಅಥವಾ ಐದು ವರ್ಷದ ಹಿಂದೆ ಅಲ್ಲಿ ಸ್ಥಳೀಯ ಜನರು ನನ್ನನ್ನು ಕೇಳಿದಾಗ ಅಭ್ಯಾಸ ಮಾಡಿ ನಾನು ರಿಪೋರ್ಟ್ ಕೊಟ್ಟೆ. ಅದನ್ನು ಕಾರ್ಯಗತ ಮಾಡಲಿಕ್ಕೆ ಯಾರೂ ಮುಂದಿಲ್ಲ. ಅದು ಬಿಟ್ಟು ವರದದಲ್ಲಿ ನೀರಿಲ್ಲ, ನಾವು ಬೆಡ್ತಿನ ತೊಗೊಂಡೋಗ್ತೀವಿ ಅಂತಾರೆ. ಅಂದರೆ ನಮ್ಮ ಇರುವ ಎಲ್ಲ ನದಿಲಿರೋ ನೀರನ್ನು ನಾವು ಹಾಳು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಅನ್ನಿಸ್ತಾ ಇದೆ ಈ ಅಭಿವೃದ್ಧಿ ಅಭಿವೃದ್ಧಿ ಅನ್ನೋ ಇದರಲ್ಲಿ. ಸಿ ಈಗ ನೀವು ಅಘನಾಶಿನಿ ನೋಡಬಹುದು. ಅಘನಾಶಿನಿಯಲ್ಲಿ ಎಷ್ಟು ಸಂಪತ್ತು ಏನಿದೆ ಅಂತ ನಾವು ಮೌಲ್ಯ ಮಾಡಿದಾಗ, ಪರಿಸರ ಮೌಲ್ಯ ಮಾಡಿದಾಗ, ಇಡೀ ಎಲ್ಲ ನದಿ ಇದನ್ನು ನೋಡಿದಾಗ ಅಲ್ಲಿ ಬಹಳಷ್ಟು ಇದು ಪ್ರತಿ ವರ್ಷಕ್ಕೆ ಒಂದು ಹೆಕ್ಟೇರ್ಗೆ ಒಂದು ಮಿಲಿಯನ್ ಅಷ್ಟು ಆದಾಯ ಇದೆ. ನಾವು ನದಿ ತಿರುವು ಯೋಜನೆ ಮಾಡಿದಾಗ ಅಘನಾಶಿನಿಲಿ ಆಲ್ರೆಡಿ ಸ್ವಲ್ಪ ನೀರು ಕಡಿಮೆ ಆಗಿದೆ. ನದಿ ತಿರುವು ಯೋಜನೆ ಮಾಡಿದಾಗ ಏನಾಗುತ್ತೆ ಅಂದರೆ, ಕರಾವಳಿ ಪ್ರದೇಶದಲ್ಲಿರೋರು, ಅಂದರೆ ಕುಮಟಾದಲ್ಲಿ ನನ್ನ ಆಫೀಸ್ ಇದೆ, ಅಲ್ಲಿ ಹೊಡೆತ ಬೀಳುತ್ತೆ, ಅಲ್ಲಿ ಉಪ್ಪಿನ ನೀರು ಬರುತ್ತೆ. ನಾನೀಗ ಭಾಳ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಸಿಹಿ ನೀರು ಕುಡ್ದಿರೋದ್ರಿಂದ. ಉಪ್ಪು ನೀರು ಕುಡಿದ್ರೆ ಏನಾಗ್ಬೋದು ಅಂತ ತಮಗೂ ಗೊತ್ತಿದೆ. ಅಲ್ಲಿ ಸಿಕ್ಕುವ ಚಿಪ್ಪಿರಬಹುದು, ಮೀನಿರಬಹುದು, ಉಪ್ಪು ಅಥವಾ ಇದನ್ನು ತಗೊಂಡಾಗ ಬೇರೆ ಪ್ರದೇಶದ ಕಾಳಿ ಅಥವಾ the Bedti ಅಥವಾ ಶರಾವತಿ ಕಂಪೇರ್ ಮಾಡಿದ್ರೆ ಅಟ್ಲೀಸ್ಟ್ ಐದು ಪಟ್ಟು ಜಾಸ್ತಿ ಇದೆ. ಅಲ್ಲಿ ಏಳು ಸಾವಿರ ಫ್ಯಾಮಿಲೀಸ್ಗೆ ಅದು ಸಪೋರ್ಟ್ ಮಾಡ್ತಾ ಇದೆ. ಸೊ ಅಷ್ಟೇ ಅಲ್ಲ, ಅದು ಎಷ್ಟು ಸಂಪದ್ಭರಿತ ಆಗಿದೆ ಅಂದರೆ ಅಲ್ಲಿರುವ ದ ಪಕ್ಷಿ ಇದನ್ನೆಲ್ಲ ಸಂಕಲನ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ಕಳೆದ ವರ್ಷ ನಮ್ಮ ಸತತ ಹೋರಾಟದಿಂದ ಅದಕ್ಕೆ ಒಂದು ರಾಮ್ಸರ್ ಟ್ಯಾಗ್ ತರೋದರಲ್ಲಿ ನಾವು ಸಫಲರಾದ್ವಿ. ಆಗ ನಾವು ಸರ್ಕಾರದೊಂದಿಗೆ ಮತ್ತು ರಾಮ್ಸಾರ್ ಸೆಕ್ರೆಟೇರಿಯೇಟ್ ಅವ್ರೊಂದಿಗೆ ಬಹಳಷ್ಟು ಕೆಲಸ ಮಾಡಿದ್ರಿಂದ ಅದಾಯಿತು. ಇವತ್ತು ಅದಾದ್ರ ಮೇಲೆ ಒಂದು ಸೈಟ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ ಒಂದಿದೆ ರಾಮ್ಸಾರ್ ಸೆಕ್ರೆಟೇರಿಯೇಟ್ ಇದ್ರ ಕ ನಿಯಮದ ಪ್ರಕಾರ. ನಮ್ಮ ಸರ್ಕಾರ ಅದ್ರ ಬಗ್ಗೆ ಯೋಚನೆ ಇಲ್ಲ. ನಾವು ಅವ್ರಿಗೆ ಇದು ಮಾಡಿದಾಗ ಅದನ್ನು ಮಾಡಬೇಕಲ್ಲ ಅಂದಾಗ ಸರ್ಕಾರದವ್ರು ನನಗೆ ಲೆಟ್ರ್ ಬರೆದ್ಬಿಟ್ಟು ನೀವೇ ಮಾಡಿಬಿಡಿ, ಹೇಗಿದ್ರು ನಿಮ್ಮದು ಡೇಟಾ ಇದೆ ನಿಮ್ಮ ಹತ್ರ ಅಂತಂದರು. ಈಗ ಸೈಟ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಮಾಡಿ ಕೊಟ್ಟಿದ್ದೀವಿ. ಹಾಗಾಗಿ ಯಾವಾಗ ಯಾವಾಗ ಸರ್ಕಾರದವ್ರು ನಮ್ಮನ್ನು ಕೇಳಿದಾರೋ ನಾವು ವಿಜ್ಞಾನದಿಂದ ಏನು ಒಳಿತಾಗ್ಬೋದು ಜನತೆಗೆ ಅನ್ನೋದನ್ನು ನಾವು ತೋರಿಸಿದ್ದೀವಿ, ಕೊಟ್ಟಿದ್ದೀವಿ, ಇನ್ಪುಟ್ಸ್ ಕೊಟ್ಟಿದ್ದೀವಿ. ಇದನ್ನೆಲ್ಲ ನಾವು ಮಾಡ್ತಾನೆ ಬ ಬಂದಿದ್ದೀವಿ. ಅಷ್ಟೇ ಅಲ್ಲ, ನೀವು ಈ ಪರಿಸರ ಮೌಲ್ಯದ ಬಗ್ಗೆ ತಮ್ಮೆಲ್ರಿಗೂ ಗೊತ್ತಿರ್ಬೋದು ಮನೆಯಲ್ಲಿ ತಾಯಿಯ ಪಾತ್ರ ಎಷ್ಟಿರುತ್ತೆ ಅಂತ, ಆಕೆಯ ಮೌಲ್ಯ ಎಷ್ಟು ಅಂದರೆ ಭಾಳ ಕಷ್ಟ ಮಾಡೋದು. ಅದೇ ರೀತಿ ನಾವು ಪರಿಸರದ ಮೌಲ್ಯ ಮಾಡಬೇಕಂದ್ರೆ ಭಾಳ ಕಷ್ಟ. ನಾನು uttarakannada ಜಿಲ್ಲೆಯ ಪರಿಸರದ ಮೌಲ್ಯ ಮಾಡಿದಾಗ ನನಗೆ ಆಶ್ಚರ್ಯ ಆಯಿತು. ಒಂದು ವರ್ಷಕ್ಕೆ ಅಲ್ಲಿಂದ ಬರುವ ಅಲ್ಲಿ ಟ್ಯಾಂಜಿಬಲ್ ನಾನ್ ಟ್ಯಾಂಜಿಬಲ್ ಬೆನಿಫಿಟ್ ಇದೆ. ಆ ಬರೀ ಟ್ಯಾಂಜಿಬಲ್ ಕಟ್ಟಿಗೆ ಇರಬಹುದು, ಸಾವಣಿ ಇರ್ಬೋದು, ಅಥವಾ ಕಿರು ಅರಣ್ಯ ಉತ್ಪನ್ನ ಇರಬಹುದು. ಇದನ್ನೆಲ್ಲ ನಾವು ಕಲೆ ಹಾಕಿದಾಗ ಒಂದು ವರ್ಷಕ್ಕೆ ಒಂಬತ್ತು ಸಾವಿರದ ಆರುನೂರು ಕೋಟಿಯಷ್ಟು ಆದಾಯ ಆ ಜಿಲ್ಲೆಯಿಂದ ಹೋಗ್ತಾ ಇದೆ. ಅದ್ರ ಜೊತೆ ನಾವು ಆಕ್ಸಿಜನ್ ಇದನ್ನು ಹಾಕಿದ್ರೆ ನಾವೆಲ್ಲ ಉಸಿರಾಡ್ತೀವಲ್ಲ, ಭಾಳ ಜನಕ್ಕೆ ಗೊತ್ತಿಲ್ಲ ಆಕ್ಸಿಜನ್ ಆಮ್ಲ ಆಮ್ಲಜನಕ ಬೇಕು ಅಂತ. ಅದನ್ನು ಆ್ಯಡ್ ಮಾಡಿದ್ರೆ ಹನ್ನೆರಡು ಸಾವಿರ ಆಗುತ್ತೆ. ಮತ್ತು ಆ ಕಾಡು ಪ್ರಾಣಿಗಳಿಗೆ ಆಹಾರ ಆಗುತ್ತಲ್ಲ ಕಾಡಿನಲ್ಲಿರೋ, ಅದನ್ನು ಆ್ಯಡ್ ಮಾಡಿದ್ರೆ ಹದಿನೈದು ಸಾವಿರ ಕೋಟಿ ಆಗುತ್ತೆ. ನಮ್ಮ ಜಿಲ್ಲೆಯ ಜಿ ಡಿ ಪಿ ಅಂತಾರಲ್ಲ, ಗ್ರಾಸ್ ಡಿಸ್ಟ್ರಿಕ್ಟ್ ಡೊಮೆಸ್ಟಿಕ್ ಪ್ರಾಡಕ್ಟ್, ನಮ್ಮ ದೇಶದಲ್ಲಿದೆ economic metric G D P ಅಂತಾರೆ. ಸ್ವಾಮಿ, ಅದನ್ನು ನೀವೇನೋ ಮಾಡಬೇಕಾಗಿದೆ. ಆ G D P gross domestic product ಅಂತ ಹೇಳ್ತಾರಲ್ಲ, according to me it is a gross distorted product. ಯಾಕೆ ಅಂದರೆ ಯಾವುದೇ ಒಂದು ಪ್ರಾಜೆಕ್ಟ್ ಮಾಡಿದಾಗ ಆ ಪ್ರಾಜೆಕ್ಟಿಂದ ಅಲ್ಲಿ ಪರಿಸರಕ್ಕೆ ಏನು ಹಾನಿ ಆಗುತ್ತೆ ಅನ್ನೋದನ್ನು ನಾವು ಅಕೌಂಟ್ ಮಾಡ್ತಾ ಇಲ್ಲ, ಬರೀ ನಾವು ಔಟ್ಪುಟ್ ತಗೊಳ್ತಾ ಇದ್ದೀವಿ. ಅದನ್ನು ನಾವು ಮಾಡಿದಾಗ ಗ್ರೀನ್ ಜಿ ಡಿ ಪಿ ಆಗುತ್ತೆ. ಅದನ್ನು ನಾವು ಮಾಡಬೇಕಾಗಿದೆ. ಅದನ್ನು ನಮ್ಮ ಮೆಂಬರ್ ಆಫ್ the parliament ಅವರು ನೆಕ್ಸ್ಟ್ ಸೆಷನಲ್ಲಿ ಅದನ್ನು ಇದು ಮಾಡಿ ಮಾಡಿಸಿದ್ರೆ ಅದು ಒಳ್ಳೆಯದು. ಅದಕ್ಕೆ ಬೇಕಾಗಿರೋ ಇನ್ಪುಟ್ ಎಲ್ಲ ನಾವು ಆಲ್ರೆಡಿ ಒಂದು ಪುಸ್ತಕದ ಮಾದರಿಯಲ್ಲಿ ಇದು ತಂದಿದ್ದೀವಿ. uttarakannada ಜಿಲ್ಲೆಯ ಜಿ ಡಿ ಡಿ ಪಿ ನೀವು ನೋಡಿದಾಗ ಒಂದು ವರ್ಷಕ್ಕೆ ಐದು ಸಾವಿರದ ಎಂಟುನೂರು ಕೋಟಿ ಅಂತ ಉಲ್ಲೇಖ ಆಗಿದೆ. ಅದರಲ್ಲಿ ಕಾಡಿಂದ ಎಷ್ಟು ಪ್ರಯೋಜನ ಅನ್ನೋದನ್ನು ನಾನು ಡಿ ಸಿ ಹತ್ರ ಹೋಗಿ ಕೂತ್ಕೊಂಡು ಮಾತಾಡಿದಾಗ ಡಿ ಸಿ ಅವರು ಅವ್ರ ಕನ್ಸರ್ನ್ ಆಫೀಸರ್ನ ಕರೆಸಿದ್ರು. ಟಿ we are ಬಂದಿದ್ದಾರೆ, ಅವರು ಕೇಳ್ತಾ ಇದ್ದಾರೆ ಈ ಜಿ ಡಿ ಡಿ ಪಿಯಲ್ಲಿ ಕಾಡಿನ ಶೇರ್ ಎಷ್ಟು ಅಂತ. ಅವ್ರು ಹೇಳಿದ್ರು, ಸ್ವಾಮಿ ನೂರೆಂಬತ್ತು ಕೋಟಿ ಇದೆ. ನಾನು ಅವ್ರು ಹೇಳಿದ್ರು ನೂರೆಂಬತ್ತು ಕೋಟಿನ ರಾಮಚಂದ್ರ ಅವರು ಒಂಬತ್ತರಿಂದ ಹದಿನೈದು ಸಾವಿರ ಕೋಟಿ ಅಂತ ಇದ್ದಾರೆ, ನೀನು ನೂರೆಂಬತ್ತು ಅಂತಾರಲ್ಲ ಅಂತಿರಲ್ಲ ಅಂತ. ಆವಾಗ ಅವ್ರು ಹೇಳಿದ್ರು, ಸ್ವಾಮಿ ನಾವು ಬರೀ ಕಟ್ಟಿಗೆ ಮಾತ್ರ ಅಕೌಂಟ್ ಮಾಡಿದ್ದೀವಿ ಅಂತ. ಸಿ ಹೀಗಾಗಿ ನೂರೆಂಬತ್ತು ಕೋಟಿ ಅಂದರೆ ಅದರ ಹತ್ತು ಪರ್ಸೆಂಟು ನಮ್ಗೆ ವಾಪಸ್ ನಮ್ಮ ಜಿಲ್ಲೆಗೆ ಬಂದಾಗ ಅಭಿವೃದ್ಧಿ ಕಾರ್ಯದಲ್ಲಿ ಆಗುತ್ತೆ. ಅದೇ ಒಂಬತ್ತು ಸಾವಿರ ಕೋಟಿಲಿ ಹತ್ತು ಪರ್ಸೆಂಟ್ ಬಂದರೆ ಎಷ್ಟಾಗ್ತಾಯಿತ್ತು? ಅಲ್ಲಿ ನೋಡಿ ಅಂಡರ್ ವ್ಯಾಲ್ಯೂಯೇಷನ್ ಆಗ್ತಾ ಇದೆ. Under valuation is the root cause for all this the mishaps or the degradation of the ecosystem. ಹಾಗಾಗಿ ನಮ್ಗೆ ಬೇಕಾಗಿರೋ ನೀರು ನಮ್ಗೆ ಸಿಗ್ತಾ ಇಲ್ಲ, ನಮಗೆ ಬೇಕಾಗಿರೋ ಗಾಳಿ ನಮಗೆ ಸಿಗ್ತಾ ಇಲ್ಲ. ಆರ್ಟಿಕಲ್ ಟ್ವೆಂಟಿ ಒನ್ ಏನು ಹೇಳುತ್ತೆ? ನಮ್ಮ ಮಕ್ಕಳಿಗೆ ಬೇಕಾಗಿರೋ ಪರಿಶುದ್ಧವಾದ ಗಾಳಿ, ಪರಿಶುದ್ಧವಾದ ನೀರು ನಾವು ಕೊಡಬೇಕು, ಪರಿಶುದ್ಧವಾದ ಪರಿಸರ ಅಂತ. ಇರೋ ಕಾಡು ನಾವು ತೆಗಿಯೋಕೆ ಹೊರಟಿದ್ದೀವಿ, ಪರಿಶುದ್ಧವಾದ ಗಾಳಿ ನಮ್ಮ ಮಕ್ಕಳಿಗೆ ಎಲ್ಲಿ ಕೊಡ್ತೀವಿ? ಸೊ ಅದ್ರ ಅನಾಹುತ. ಎರಡನೇದು, ನೀವು ಆರ್ಟಿಕಲ್ ಫಾರ್ಟಿ ಏಯ್ಟ್ಗೆ ನೋಡ್ಬೋದು, ಮತ್ತು article fifty one A G ನೋಡಿ.
ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಪರಿಸರನ ಸಂರಕ್ಷಿಸೋದು ಅಂತೇಳಿ ಆರ್ಟಿಕಲ್ ಫಿಫ್ಟಿ ಒನ್ ಜಿ ಅಂತ ಹೇಳುತ್ತೆ. ನಾವೆಲ್ಲ ಎಚ್ಚೆತ್ಕೊಳ್ಬೇಕಾಗಿದೆ. ಪರಿಸರನ ಸಂರಕ್ಷಿಸೋದ್ರಲ್ಲಿ ನಾವೆಲ್ಲರೂ ಜೊತೆಗೂಡಿದ್ರೆ ಯಾರು ಪರಿಸರನ ಹಾಳು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಆಲ್ರೆಡಿ ರುಜುವಾತು ಮಾಡಿದ್ದೀವಿ. ತೊಂಬತ್ತೊಂದರ ಇದು ಇಸ್ವಿಲಿ ಬೇಡ್ತಿ ಅಘನಾಶಿನಿ ಪ್ರಾಜೆಕ್ಟ್ ಬಂದಾಗ, ಆಗ ನಾನಿನ್ನು ವಿದ್ಯಾರ್ಥಿ ಇದ್ದೆ. ಆಗ ನನಗೆ ಅಭ್ಯಾಸ ಮಾಡೋಕ್ಕೆ ಹೇಳಿದರು, ಪರ್ಯಾಯ ವ್ಯವಸ್ಥೆ ಬಗ್ಗೆ ಅಭ್ಯಾಸ ಮಾಡಿ ಅಂತ ನನಗೆ ಹೇಳಿದಾಗ ನಾನು ಅಭ್ಯಾಸ ಶುರು ಮಾಡಿದೆ. ಆಗ ಕೊಟ್ಟ ಸಜೆಷನ್ಸು ಕೆಲವೊಂದು ಸಜೆಷನ್ ಇನ್ನೂ ಕಾರ್ಯಗತ ಆಗಿಲ್ಲ. ಪರ್ಯಾಯ ಮೂಲಗಳೇನು ಅದೆಲ್ಲ ಅಭ್ಯಾಸ ಮಾಡಿ ನಾವು ಕೊಟ್ಟಿದ್ದೀವಿ. ಈಗ ವಿಜ್ಞಾನದಿಂದ ಬಂದ ಹೊರಹೊಮ್ಮ ಇದು ಹೇಗೆ ಕಾರ್ಯಗತ ಮಾಡೋದು, ಅದಕ್ಕೊಂದು ಕಾನೂನು ತರಬೇಕಾಗಿದೆ ನಮ್ಮ ದೇಶದಲ್ಲಿ. ಇಲ್ಲದೋದ್ರೆ ಇದು ವಿಜ್ಞಾನಿಗಳು ಬರೀ ಕೆಲಸ ಮಾಡಿಕೊಂಡೇ ಹೋಗ್ತಾ ಇರ್ತಾರೆ, ಬಟ್ ಜನಕ್ಕೆ ಯಾವುದು ಅದ್ರದ್ದು ದ ಉಪಯೋಗ ತಿಳಿದು ಬರಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾವು ಮಾಡಬೇಕಾಗಿದೆ. ಈ ರೀತಿಯ the forum ನಾವು ನಮ್ಮನ್ನು ಆಳ್ತಾ ಇರೋರಿಗೆ ಮತ್ತು ನಮ್ಮ ಜನತೆಗೆ ಮನದಟ್ಟು ಮಾಡೋದಕ್ಕೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ನನ್ನ ಭಾಷಣನ ಮುಗಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಇಕೋ ಸೆನ್ಸಿಟಿವ್ ಝೋನ್ ಬಗ್ಗೆ ಒಂದು ಸೆಂಟೆನ್ಸಲ್ಲಿ ಹೇಳ್ತೇನೆ. ಪರಿಸರ ಸೂಕ್ಷ್ಮ ಪ್ರದೇಶ, ಪರಿಸರ ಸೂಕ್ಷ್ಮ ಪ್ರದೇಶ ಅಥವಾ ಪರಿ ಎಕಲಾಜಿಕಲಿ ಫ್ರೆಜೈಲ್ ರೀಜನ್ ಅಂತಲೂ ಹೇಳ್ತೇವೆ. ಅದನ್ನು Kasturi Rangan committee report, Madhav Gadgil committee report ನೀವೆಲ್ಲ ನೋಡಿದ್ದೀರ. ಆಗ Supreme Court N G T ಅವರು ಪ್ರತಿಯೊಂದು ಸರ್ಕಾರಕ್ಕೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಯಾವ್ಯಾವ ಹಳ್ಳಿಗಳು ಪರಿಸರ ಸೂಕ್ಷ್ಮ ಅದು ಸೂಕ್ಷ್ಮತೆಯ ಇದು ಏನು ಅಂತ ಕೇಳಿದಾಗ ಯಾವ ರಾಜ್ಯದವರು ಅದು ಲಿಸ್ಟ್ ಕೊಡಲೇ ಇಲ್ಲ. ಆಗ ಎನ್ ಜಿ ಟಿಯಲ್ಲಿದ್ದ ಒಬ್ಬ ಎಕ್ಸ್ಪರ್ಟ್ ಮೆಂಬರು ನನಗೆ ಹೇಳಿದ್ರು, ಟಿ we are ನೀವೇನಾದ್ರು ಮಾಡಿ, ಯಾಕೆ ನಾನು ಎನ್ ಜಿ ಟಿ ಕಮಿಟಿಲಿ ಕೆಲವೊಮ್ಮೆ ಕೆಲಸ ಮಾಡೋದ್ರಿಂದ ಅವ್ರು ಹೇಳಿದ್ರು ನಿಮ್ಮಿಂದ ಸಾಧ್ಯನಾ, ನಾವು ಒಂದು Western Ghat spatial decision support system ಅಂಥೇಳಿ ಒಂದು ಆ್ಯಪನ್ನ ಡೆವಲಪ್ ಮಾಡಿ ಅದ್ರ ಮೂಲಕ ಅದು ನಿಮಗೆ ಗೂಗಲ್ ಪ್ಲೇಸ್ಟೋರಲ್ಲೂ ಸಿಕ್ಕುತ್ತೆ, ಅದು ಸಹ್ಯಾದ್ರಿ ಅಂತ ಇದು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮ್ಮ ಹಳ್ಳಿ ಪರಿಸರ ಸೂಕ್ಷ್ಮನ, ಪರಿಸೂಕ್ಷ್ಮ ಆದರೆ ಒಂದು, ಎರಡು, ಮೂರು, ನಾಲ್ಕು. ನೀವು ಒಂದಾದರೆ ಬಹಳ ಸಂತೋಷ ಪಡಬೇಕು, ಯಾಕಂದರೆ ನೀವು ನಿಮ್ಮ ಮೊಮ್ಮಕ್ಕಳಿಗೂ ನೀರು ಕೊಡುವಂಥ ಒಂದು ಸಾಮರ್ಥ್ಯ ನಿಮಗಿದೆ. ಎರಡು ಅಂದರೆ ಮೊಮ್ಮಕ್ಕಳಿಗೆ ಸ್ವಲ್ಪ ನೀರು ಬರುತ್ತೆ, ಕಡಿಮೆ ಆಗುತ್ತೆ. ಮೂರು ಅಂದರೆ ಮೊಮ್ಮಕ್ಳಿಗೆ ನೀರು ಸಿಕ್ಕಲ್ಲ. ನಾಲ್ಕು ಅಂದರೆ ನಿಮಗೆ ನೀರಿಲ್ಲ. ಹಾಗಾಗಿ ನಿಮಗೆ ಪರಿ ನೀರು ಬೇಕಾದರೆ, ಉಸಿರಾಡೋದಕ್ಕೆ ಗಾಳಿ ಬೇಕು ಅಂದರೆ ಪರಿಸರ ಸೂಕ್ಷ್ಮ ಪ್ರದೇಶನ ಸಂರಕ್ಷಣೆ ಮಾಡಲೇಬೇಕಾಗಿದೆ. ಮತ್ತು ಧಾರಣ ಸಾಮರ್ಥ್ಯ ನಾವು ಮಾಡಿದ ಅಭ್ಯಾಸನ ಅದನ್ನು ಕಾರ್ಯಗತ ಮಾಡಲಿಕ್ಕೆ ನಾವೆಲ್ಲ ಹೋರಾಡಬೇಕಾಗಿದೆ. uttarakannada ಜಿಲ್ಲೆಯ ಧಾರಣ ಸಾಮರ್ಥ್ಯ ಇಡೀ ದೇಶದಲ್ಲಿ ಎಲ್ಲೂ ಆಗಿಲ್ಲ, uttarakannada ಜಿಲ್ಲೆಯಲ್ಲಿ ಆಗಿದೆ. ಅದನ್ನು ನಾವು ಕಾರ್ಯಗತ ಮಾಡಬೇಕಾಗಿದೆ. ಅದನ್ನು ಮಾಡೋ ಮುಂಚೆನೇ ಪಶ್ಚಿಮ ಘಟ್ಟದ the carrying capacity ಅಂಥೇಳಿ ಒಂದು ಕರ್ನಾಟಕ ಸರ್ಕಾರದಲ್ಲಿ ಒಂದು ಮೀಟಿಂಗ್ ಆಯಿತು, ನಾನು ಹೋಗಿದ್ದೆ. ಅವ್ರೇನೋ ಒಂದು ಕಮಿಟಿ ಮಾಡಿಬಿಟ್ಟು ಒಂದು ಆರು ತಿಂಗಳಲ್ಲಿ ಅಭ್ಯಾಸ ಮಾಡಿಬಿಡ್ತೀವಿ, ನೀವು ಇದು ಪ ಧಾರಣ ಸಾಮರ್ಥ್ಯ ಅಸೆಸ್ ಮಾಡ್ತೀವಿ ಅಂತ. ನನಗೆ ಮೂರು ವರ್ಷ ಆಯಿತು ಅದನ್ನು ಮಾಡೋದಕ್ಕೆ. ಅದಕ್ಕೆ ಇಪ್ಪತ್ತೈದು ವರ್ಷದ ಹಿನ್ನೆಲೆ ಇದೆ. ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದರಿಂದ ಮೂರು ವರ್ಷದಲ್ಲಿ ಆ ಜಿಲ್ಲೆಯ ಧಾರಣ ಸಾಮರ್ಥ್ಯ ಬಗ್ಗೆ ಇದು ಮಾಡ್ಲಿಕ್ಕೆ ಸರಿ. ಈಗ ಎಲ್ಲ ನದಿಯ ಧಾರಣ ಸಾಮರ್ಥ್ಯ ಮುಗ್ದಿದೆ. ನಾವು ಇದೇ ರೀತಿ ನದಿಯನ್ನು ಹಾಳು ಮಾಡ್ತಾ ಇದ್ದರೆ ಮಣ್ಣು ಕುಸಿತ, ಭೂ ಕುಸಿತ, ಮತ್ತು ನೀರಿನ ಕ್ಷಾಮ, ಮತ್ತು the the ಸಂಘರ್ಷ, ಜನ ಮತ್ತು ವನ್ಯರುಗಳ ಸಂಘರ್ಷ ಇನ್ನೂ ಜಾಸ್ತಿ ಆಗುತ್ತೆ. ಕೊನೆಗೆ ನಮ್ಮ ಮಕ್ಳಿಗೆ ನಾವು ಕೊಡಬೇಕಾಗಿದ್ದ ಪರಿಶುದ್ಧವಾದ ಗಾಳಿ ಮತ್ತು ನೀರು ಕೊಡೋದ್ರಲ್ಲಿ ನಾವು ವಿಫಲರಾಗ್ತೇವೆ. ಅದನ್ನು ಆಗದೆ ಇರೋಂತೆ ನಾವೆಲ್ಲ ನೋಡ್ಕೊಳ್ಬೇಕಾಗಿತ್ತು. ಇವತ್ತು ಹದಿಮೂರನೇ ಡಿಸೆಂಬರ್ ಹದಿಮೂರನೇ ತಾರೀಕು ನಮ್ಮ ವಿಶ್ವೇಶ್ವರ ಕಾಗೇರಿ ಅವರ ಪಾರ್ಟಿಗೆ ಬಹಳ ಒಂದು ನಂಟಿದೆ. ಇವತ್ತು ನಾನು ಅವರಿಗೆ ಇದನ್ನು ಮನದಟ್ಟು ಮಾಡ್ತಾ ಇದ್ದೇನೆ. ನನ್ನ ರಿಕ್ವೆಸ್ಟು ಇದನ್ನು ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ತಲುಪಿಸಿ ಅಂಥೇಳಿ. ಮತ್ತು ನಾವು ಮಾಡಿದ ಒಂದು ಅಭ್ಯಾಸದ ಒಂದು ಧಾರಣ ಸಾಮರ್ಥ್ಯ ಇದು ನಾಲ್ಕು ನದಿಗಳ ಇದರ ಬಗ್ಗೆ ಅಭ್ಯಾಸ ಮಾಡಿದ್ದನ್ನು ನಾನು ಅದನ್ನು ರಿಪೋರ್ಟನ್ನು ನಮ್ಮ ವಿಶ್ವೇಶ್ವರ ಕಾಗೇರಿ ಅವ್ರು ಕೊಡ್ತಾ ಇದ್ದೀನಿ. ಹಿಂದೆ ನಾನು ಅನಂತ್ ಕುಮಾರ್ ಅವ್ರಿಗೆ ಕೊಟ್ಟಾಗ success rate two hundred percent. ನಾವು ನಾವು ಯಾಕೆಂದರೆ ಈಗ ಸ್ವಲ್ಪ ಟೈಮ್ ಆಗಿರೋದ್ರಿಂದ I expect five hundred percent. Thank you.